ಹದಿನಾರನೇ ಬಜೆಟ್ ಬಗ್ಗೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಎಚ್ ಆರ್ ಬಸವರಾಜಪ್ಪ ಮತ್ತು ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಆರ್ ಎಂ ಮಂಜುನಾಥ್ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ ಬನ್ನಿ ಏನು ಹೇಳಿದ್ದಾರೆ ನೋಡೋಣ ಬಜೆಟ್ ಹದಿನಾರನೇ ಬಜೆಟ್ ಇವತ್ತು ರೈತರಿಗೆ ಸಂಪೂರ್ಣ ನಿರಾಶೆಯನ್ನು ತಂದಿದೆ ಮೂರು ರೈತ ವಿರೋಧಿ ಕೃಷಿ ಕಾಯಿದೆಗಳನ್ನು ರದ್ದು ಮಾಡಿಲ್ಲ ವಿದ್ಯುಚ್ಛಕ್ತಿ ಖಾಸಗೀಕರಣ ಮಾಡಲ್ಲ ಅಂತ ಹೇಳಲು ಪ್ರಸ್ತಾಪ ಮಾಡಿಲ್ಲ ಆಮೇಲೆ ಸಾಯುವ ಕೃಷಿಗೆ ಹೆಚ್ಚು ಒತ್ತು ಕೊಡಬೇಕಾಗಿತ್ತು ಸಿರಿಧಾನ್ಯ ಸಾಯುವ ಕೃಷಿ ಸಮಗ್ರ ಕೃಷಿಗೆ ಒತ್ತು ಕೊಡಬೇಕಾಗಿತ್ತು ಮೌಲ್ಯವರ್ಧನೆಗೆ ಹೆಚ್ಚು ಒತ್ತು ಕೊಡಬೇಕಾಗಿತ್ತು ನೀರಾವರಿಗೆ ಇವತ್ತು ಅಂತರ್ಜಲ ರಕ್ಷಣೆ ಮಾಡ್ತಕ್ಕಂಥ ಕೆರೆ ತುಂಬಿಸ್ತಕ್ಕಂಥ ನೀರಾವರಿ ಮತ್ತು ದೊಡ್ಡ ನೀರಾವರಿಗಳಿಗೂ ಕೂಡ ತ್ವರಿತಗತಿಯಲ್ಲಿ ನೀರಾವರಿ ಮಾಡಲಿಕ್ಕೆ ಹೆಚ್ಚು ಹಣನ ಮೀಸಲಿರಿಸಿಲ್ಲ ಹಿಂದಿನ ಬಡ್ಜೆಟ್ನಲ್ಲಿ ಏನು ಹಣ ಇಟ್ಟಿದ್ದಾರೋ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಟ್ಟಿದ್ದಾರೆ ವಿಶೇಷವಾದಂಥ ಒತ್ತನ್ನು ರೈತರಿಗೆ ಕೊಟ್ಟಿಲ್ಲ ಆದ್ದರಿಂದ ರೈತರಿಗೆ ನಿರಾಸೆ ಆಗಿದೆ ಅಂತಕ್ಕಂಥದನ್ನು ತಮ್ಮ ಮೂಲಕ ನಾವು ವ್ಯಕ್ತ ಮಾಡ್ತಾ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಡ್ಜೆಟನ್ನು ಮನ್ನೆ ಮಾಡಿದ್ದಾರೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಗ್ರಾಮೀಣ ಪ್ರದೇಶದ ರೈತರ ಮಹಿಳೆಯರ ಮತ್ತು ಕೃಷಿ ಕಾರ್ಮಿಕರ ಕೂಲಿ ಕಾರ್ಮಿಕರ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು ಮೂವತ್ತೇಳು ಲಕ್ಷ ರೈತರಿಗೆ ಇಪ್ಪತ್ತೆಂಟು ಸಾವಿರ ಕೋಟಿ ಬೆಳೆ ಸಾಲವನ್ನು ಕೊಡುವಂಥ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ ಹಾಗೆ ಹನಿ ನೀರಾವರಿ ತುಂತುರು ನೀರಾವರಿಗಳಿಗೆ ಹೆಚ್ಚು ಸಬ್ಸಿಡಿಯನ್ನು ಕೊಡುವಂಥ ಕಾರ್ಯಕ್ರಮದ ಮೂಲಕ ತೋಟಗಾರಿಕೆ ಮತ್ತು ಬೇರೆ ಬೇರೆ ಬೆಳೆಗಳಿಗೆ ವಿಶೇಷವಾದಂಥ ಅನುಕೂಲ ಮಾಡಿಕೊಡುವಂಥದ್ದು ಮತ್ತು ಅದರ ಮೂಲಕ ಆರ್ಥಿಕ ಅಭಿವೃದ್ಧಿಯಾಗುವಂಥ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಸುಮಾರು ಮೂರು ಸಾವಿರದ ಎಂಟುನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳನ್ನು ಸಂಪೂರ್ಣವಾದ ಗಣಕೀಕರಣ ಮಾಡುವಂಥ ಕೆಲಸಕ್ಕೆ ಸಪೋರ್ಟ್ ಮಾಡುವಂಥ ಬೆಂಬಲ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ಹಾಗೆ ಸ್ಯಾಟಲೈಟ್ ಮೂಲಕ ಬೆಲೆ ಎ ಪಿ ಎಮ್ ಸಿಗಳ ಮೂಲಕ ಬೆಲೆ ನಿಗದಿ ಮಾಡುವಂಥದ್ದು ಅದರ ಮೂಲಕ ವ್ಯಾಪಾರ ಮಾಡುವಂಥ ಕಾರ್ಯಕ್ರಮ ಮಾಡಿದ್ದಾರೆ ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳು ಇವತ್ತು ಗ್ರಾಮೀಣ ಪ್ರದೇಶದ ಜನರಿಗೆ ಅನುಕೂಲವಾಗುವಂಥದ್ದು ಮತ್ತು ಏನು ಜನರು ಕಿರು ಹಣಕಾಸು ಯೋಜನೆಯಲ್ಲಿ ಹೆಚ್ಚು ಬಡ್ಡಿ ಕೊಡುವಂಥ ಮೂಲಕ ರೈತರು ತೊಂದರೆ ಇದ್ದಾರೆ ಅವರಿಗೆ ತೊಂದರೆ ಅನ್ನೋ ಕಾರಣಕ್ಕಾಗಿ ಗ್ರಾಮೀಣ ಪ್ರದೇಶದ ರೈತರಿಗೆ ಹೆಚ್ಚು ಒತ್ತು ಕೊಡುವಂಥದ್ದು ಅಕ್ಕ ಸಹಕಾರಿ ಸಂಘಗಳನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಮಹಿಳೆಯರಿಗೆ ಹೆಚ್ಚು ಅನುಕೂಲ ಆಗುವಂಥ ಕೆಲಸಗಳು ಮತ್ತು ಯಾಂತ್ರಿಕೃತ ಬೇಸಾಯವನ್ನು ಮಾಡುವಂಥ ಕಾರ್ಯಕ್ರಮಕ್ಕೆ ಹೆಚ್ಚು ಸಬ್ಸಿಡಿ ಕೊಡುವಂಥ ಕೆಲಸ ಮಾಡಿದ್ದಾರೆ ಮೀನುಗಾರಿಕೆಗೆ ಹೆಚ್ಚು ಮೈನುಗಾರಿಕೆ ಈ ಹತ್ತು ಹಲವು ಕಾರ್ಯಕ್ರಮಗಳನ್ನು ಭಾಳ ವಿಶೇಷವಾಗಿ ರೈತರು ಪರವಾದಂಥ ಗ್ರಾಮೀಣಾಭಿವೃದ್ಧಿ ಕೆಲಸಕ್ಕೆ ಕೈ ಹಾಕಿದ್ದಾರೆ ಸಹಕಾರಿ ಇಲಾಖೆ ಮೂಲಕ ಸಹಕಾರಿ ಕ್ಷೇತ್ರದ ಮೂಲಕ ರೈತರನ್ನು ಜನರನ್ನು ಅವರ ಕೈಯನ್ನು ಆರ್ಥಿಕ ಅಭಿವೃದ್ಧಿ ಮಾಡುವಂಥ ಆರ್ಥಿಕವಾಗಿ ಚೇತನಗೊಳಿಸುವಂಥ ಕೆಲಸವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿಸಿರುವಂಥ ಬಜೆಟ್ ಭಾಳ ಅಪರೂಪವಾದಂಥ ಬಜೆಟ್ ಇದಕ್ಕೆ ವಿಶೇಷವಾದಂಥ ಒಂದು ಕೃತಜ್ಞತೆಯನ್ನು ನಾನು ರೈತರ ಪರವಾಗಿ ಯಾಕೆಂದರೆ ಮೂವತ್ತೇಳು ಲಕ್ಷ ರೈತರಿಗೆ ಇಪ್ಪತ್ತೆಂಟು ಸಾವಿರ ಕೋಟಿ ಸಾಲ ಕೊಡುವಂಥದ್ದಷ್ಟು ಸುಲಭವಾದ ಮಾತಲ್ಲ ಆದರೂ ಕೂಡ ಅವರು ಪ್ರೀತಿಯಿಂದ ಕೆಲಸ ಮಾಡಿದ್ದಾರೆ ಐದು ಕಳೆದ ಬಾರಿ ಅವರು ಐದು ಲಕ್ಷದ ಹೊರಗೆ ಬೆಳೆ ಸಾಲವನ್ನು ಕೊಡುವಂಥ ಸಿ ಸಾಲ ಕೊಡುವಂಥ ಯೋಜನೆಯನ್ನು ಪ್ರಕಟಣೆ ಮಾಡಿದರು ಜೀರೋ ಬಡ್ಡಿ ರಹಿತವಾಗಿ ಈ ವರ್ಷ ಮತ್ತೆ ಮಹಿಳೆಯರಿಗೆ ವಿಶೇಷವಾಗಿ ಮಹಿಳೆಯರ ಕೈ ಬಲಪಡಿಸೋಕ್ಕೋಸ್ಕರ ಅಕ್ಕ ಸಹಕಾರಿ ಸಂಘಗಳನ್ನು ಸ್ಥಾಪನೆ ಮಾಡಬೇಕು ಸಹಕಾರಿ ಸಂಘಗಳು ಸಂಪೂರ್ಣವಾಗಿ ಸದೃಢ ಆಗಬೇಕು ಎ ಪಿ ಎಂ ಸಿಗಳು ಸದೃಢ ಆಗಬೇಕು ಯಾಂತ್ರೀಕೃತವಾದಂಥ ಬೇಸಾಯ ಬರಬೇಕು ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಅತ್ಯಂತ ಪ್ರಾಮಾಣಿಕವಾಗಿ ಜನರಿಗೆ ತಲುಪಿಸುವಂಥ ಜನರಿಗೆ ಬೇಕಾದಂಥ ಕಾರ್ಯಕ್ರಮಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ ಅವರಿಗೆ रैतर परवा महिला कृषि कार्मिक परवा कृषि